ಇನ್ನು ಕಾಲಜ್ಞಾನದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಇರಾನ್ ದೇಶದ ಅಧ್ಯಕ್ಷರಾದ ಶ್ರೀಯುತ ಅಯತುಲ್ಲಾ ಖಮೇನಿ ಅವರಿಗೆ ಅನೇಕ ಕಾಲಜ್ಞಾನದಲ್ಲಿ ತಿಳಿಸ್ತಾ ಇರೋದು ಗ್ರಹಗತಿಗಳ ಆಧಾರದಿಂದ ಮತ್ತು ಗ್ರಹಗಳ ಪರಿವರ್ತನೆಯಿಂದ ಉಂಟಾಗುವ ಅನೇಕ ವಿದ್ಯಮಾನಗಳಿಂದ ಅವರಿಗೆ ಕಂಟಕಗಳು ಎದುರಾಗುವ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಅದರೊಳಗೂ ಮಾರ್ಚ್ ಹತ್ತು ಎರಡು ಸಾವಿರದ ಇಪ್ಪತ್ತಾರವರೆಗೂ ಸಹಿತನು ಅಯತುಲ್ಲಾ ಖಮೇನಿಯವರಿಗೆ ವಿಶೇಷವಾದ ಗಂಡಾಂತರಗಳು ಕಾಡ್ತಾ ಹೋಗ್ತವೆ. ಮತ್ತು ಈ ಗಂಡಾಂತರಗಳು ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಸಹ ಮುಂದುವರಿಯೋದ್ರಿಂದ ಕಾಲಜ್ಞಾನದ ಪ್ರಕಾರ ಅವರುಗಳು ಸಹ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಮಂಗಳ ಮತ್ತು ಶುಕ್ರನ ಬದಲಾವಣೆಗಳಿಂದ ಭಾರತ ಇರಲಿ ಮತ್ತು ಜಗತ್ತಿನಾದ್ಯಂತ ಅನೇಕ ಕಾಮಾಸುರನ ಅಟ್ಟಹಾಸ ಮೆರೆಯುತ್ತೆ ಅಂತಂದು ಕಾಲಜ್ಞಾನಗಳು ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳು ತಿಳಿಸೋದ್ರಿಂದ ಅತ್ಯಂತ ನಮ್ಮ ನಾರಿ ಕುಲ, ನಮ್ಮ ಸ್ತ್ರೀ ಶಕ್ತಿ ವಿಶೇಷ ಜಾಗರೂಕತೆಯನ್ನು ವಹಿಸಬೇಕು. ವಿಶೇಷವಾಗಿ ಹೆಣ್ಣು ಮಕ್ಕಳುಗಳು ಮತ್ತು ಪುಟ್ಟ ಮಕ್ಕಳ ಮೇಲೆ ಪಾಲಕರುಗಳು, ಪೋಷಕರುಗಳು ಎಚ್ಚರಿಕೆಯನ್ನು ವಹಿಸಿ ಕಾಲಜ್ಞಾನದ ಪ್ರಕಾರ ಗ್ರಹಗತಿಗಳ ಆಧಾರದಿಂದ ಅನೇಕ ರೀತಿಯಿಂದ ದುಷ್ಕೃತ್ಯಗಳು ಸಹ ನಡೆಯುವುದರಿಂದ ಆದಷ್ಟು ಸ್ತ್ರೀ ಹೆಣ್ಣು ಮಕ್ಕಳುಗಳು ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನು ವೀಕ್ಷಕರೇ, ಈ ಆಷಾಢ ಮಾಸದ ಗುಪ್ತ ನವರಾತ್ರಿಯಲ್ಲಿ ಕಾಲಜ್ಞಾನದ ಪ್ರಕಾರ ಕದಿಂದ ಉಚ್ಚಾರ ಆಗುವ, ಅಂದರೆ ಮುಂಚೆಯಿಂದನೂ ತಿಳಿಸ್ತಾ ಇದ್ದೀವಿ, ಸಿ ಇಲ್ಲವೇ ಕೆ ಇಂದ ಪ್ರಾರಂಭವಾಗುವ, ಅಂದರೆ ಇಂಗ್ಲಿಷ್ ಅಕ್ಷರಗಳಿಂದ ಪ್ರಾರಂಭವಾಗುವ ಸಂಘ ಸಂಸ್ಥೆಗಳು, ಸಣ್ಣ ಪ್ರಮಾಣದ ಅಥವಾ ದೊಡ್ಡ ಪ್ರಮಾಣದ ಕೈಗಾರಿಕೆಗಳು, ರಾಜ್ಯ ಮಟ್ಟದ ಮತ್ತು ರಾಷ್ಟ್ರೀಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಂಪನಿಗಳಿರಲಿ ಮತ್ತು ವಿಶೇಷವಾದ ಸಂಘ ಸಂಸ್ಥೆಗಳಿರಲಿ ಮತ್ತು ಹಣಕಾಸಿನ ವಹಿವಾಟನ್ನು ಮಾಡ್ತಾ ಇರುವ ಅನೇಕ ಸೊಸೈಟಿಗಳು, ಬ್ಯಾಂಕುಗಳಿರಲಿ, ಇವರೆಲ್ಲರೂ ಸಹ ಎಚ್ಚರಿಕೆಯನ್ನು ವಹಿಸಬೇಕು. ಮತ್ತು ಷೇರಿನ ವ್ಯವಹಾರವನ್ನು ಮಾಡುವಂತಹ ಅನೇಕ ಕಂಪನಿಗಳಿರ್ತವೆ. ಅಂದರೆ ಅನೇಕ ಟ್ರೇಡಿಂಗ್ನ ಮಾಡ್ತೀನಿ ಅಂತಂದೇಳಿ ಅನೇಕ ಕಂಪನಿಗಳು ಮಾಡ್ತಾ ಇದೆಯಲ್ಲ, ಅಂತಹ ಇದು ಕ ಅಕ್ಷರ ಅಂದರೆ ಸಿ ಮತ್ತು ಕೆ ಇಂದ ಪ್ರಾರಂಭವಾಗುವ ಅನೇಕ ಕಂಪನಿಗಳು ಇರಲಿ ಮತ್ತು ಕಂಪನಿಗಳ ಷೇರುಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಏಕೆಂದರೆ ಯಾವುದೇ ಸಂಘ ಸಂಸ್ಥೆಗಳ ಸಂಸ್ಥಾಪಕರುಗಳು ಸಹ ಕೈಗಾರಿಕೆಗಳ ಸಂಸ್ಥಾಪಕರುಗಳು ಕೂಡ ತಮ್ಮ ಉದ್ಯೋಗಿಗಳ ಬಗ್ಗೆ ಮತ್ತು ತಮ್ಮ ಗ್ರಾಹಕರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತಂದು kalagnana ತಿಳಿಸ್ತಾರಿಂದ ಇದರೊಳಗೆ ತಮ್ಮ ಉದ್ದಿಮೆದಾರರು, ಅನೇಕ ಕುಟುಂಬಗಳು ನಿಮ್ಮನ್ನು ನೆಚ್ಚಿಕೊಂಡು ಬದುಕ್ತಾ ಇರ್ತವೆ ಮತ್ತು ಇದರ ಜೊತೆಯಲ್ಲಿ ಅನೇಕ ಗ್ರಾಹಕರು ಇರ್ತಾರೆ. ಆದ್ದರಿಂದ ಸಂಸ್ಥಾಪಕರು kalagnanada ಪ್ರಕಾರ ಮುಂಜಾಗೃತಿಯನ್ನು ವಹಿಸಬೇಕು. ಏಕೆಂದರೆ ಅನೇಕ ಕುಟುಂಬಗಳು ಅಂತಂದರೆ ಸಾಕ್ಷಾತ್ ದೇವರುಗಳು, ಅವರು ಅನ್ನದಾತರು. ಆದ್ದರಿಂದ ಅವರು ಯಾರಿಗೂ ಸಹ ಮೋಸ ಆಗಬಾರದು ಅನ್ನೋದಕ್ಕೆ kalagnana ಏನಪ್ಪ ಮಾಡುತ್ತೆ ಅಂದರೆ ಮುಂಬರುವ ಅಪಾಯಗಳನ್ನು ತಿಳಿಸಿ ನಮ್ಮನ್ನು ಎಚ್ಚರಿಸ್ತಾ ಇರುತ್ತೆ. ಆದ್ದರಿಂದ ಈ ಕಂಪನಿ ಇರಲಿ, ಅನೇಕ ಸಂಘ ಸಂಸ್ಥೆಗಳಿರಲಿ, ಅನೇಕ ಬ್ಯಾಂಕುಗಳಿರಲಿ, ಇಲ್ಲ ಅನೇಕ ಟ್ರೇಡಿಂಗ್ ವ್ಯವಹಾರದ ಕಂಪನಿಗಳಿರಲಿ, ನಿಮ್ಮ ನಿಮ್ಮ ಉದ್ದಿಮೆದಾರರು, ಎಂಪ್ಲಾಯೀಸ್ ಇರ್ತಾರೆ ಮತ್ತು ಗ್ರಾಹಕರಿರ್ತಾರೆ, ಕಸ್ಟಮರ್ಸ್ ಇರ್ತಾರೆ. ಅವರಿಗೋಸ್ಕರನೇ ಆದ್ರೂ ನೀವು ಎಚ್ಚೆತ್ತುಕೊಂಡು ಕಂಪನಿನಲ್ಲಿ ಮತ್ತು ಯಾವುದೇ ಒಂದು ಸಂಸ್ಥೆ ಇರಲಿ ಅವ್ಯವಹಾರಗಳನ್ನು ತಪ್ಪಿಸಿ ಗ್ರಾಹಕರಿಗೆ ಅನುಕೂಲವಾಗುವಂತೆ ಮಾಡಿ ಅಂತಂದೇಳಿ ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. ಆದಷ್ಟು ಗ್ರಾಹಕರುಗಳು ಸಹ ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನು ಆಷಾಢ ಮಾಸದ ಗುಪ್ತ ನವರಾತ್ರಿ ಪರಮ ಪವಿತ್ರವಾದದ್ದು. ಇಂತಹ ಪವಿತ್ರ ದಿನಗಳಲ್ಲಿ ದಶಮಹಾವಿದ್ಯೆಯಲ್ಲಿ ಮತ್ತು ದೇವಿ ಆರಾಧಕರು ಶ್ರೀ ಭಗವತಿ ವಾರಾಹಿಯನ್ನು ಆರಾಧನೆಯನ್ನು ಮಾಡುವುದರ ಜೊತೆಯಲ್ಲಿ ಆಷಾಢ ಮಾಸ ಅಂತಂದ್ರೆ ಅತ್ಯಂತ ಪವಿತ್ರವಾದದ್ದು. ಕೆಲವೊಂದು ಕಡೆ ಆಡಿ ಶುಕ್ರವಾರ ಅಂತಂದೇ ಹೇಳಿ ಕರಿತೀವಿ. ಅಂದರೆ ಈ ಶುಕ್ರವಾರದಂದು ಸಾಕ್ಷಾತ್ ಜಗನ್ಮಾತೆ ಚಾಮುಂಡೇಶ್ವರಿಯ ದರ್ಶನವನ್ನು ಮಾಡುವುದರಿಂದ ಮಹಾಲಕ್ಷ್ಮಿಯ ಕೃಪೆ ನಮ್ಮ ಮೇಲೆ ಉಂಟಾಗುತ್ತೆ ಅಂತಂದು ನಂಬಿ ಹಲವಾರು ಭಕ್ತಾದಿಗಳು ಇಡೀ ನಮ್ಮ ಕರುನಾಡಿನ ನಾಡದೇವತೆಯಾದ ಮೈಸೂರಿನಲ್ಲಿರುವ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಮಾಡಿ ಪುನೀತರಾಗ್ತಾರೆ, ತಮ್ಮ ಎಲ್ಲ ಅಭಿಷ್ಟಗಳನ್ನು ಸಿದ್ಧಿಸಿಕೊಳ್ತಾ ಹೋಗ್ತಾರೆ. ಆದರೆ kalagnanada ಪ್ರಕಾರ ಅದಕ್ಕೋಸ್ಕರನೇ ಮುಂಚೆನೆ ತಿಳಿಸಿದ್ವಿ, ಕಾಪಾಡು ಚಾಮುಂಡೇಶ್ವರಿ, ಎಲ್ಲರೂ ನಿನ್ನ ಮಕ್ಕಳೇ, ನಿನ್ನ ಮಕ್ಕಳಿಗೆ ದರ್ಶನವನ್ನು ನೀಡುತ್ತಾಯೇ ಅಂತಂದೇಳಿ ಹಿಂದಿನಿಂದನೂ ಸಹ ತಿಳಿಸ್ತಾ ಬರ್ತಾ ಇದ್ದೀವಿ. ಏಕಂತಂದರೆ ತಾಯಿ ಈ ಬೆಟ್ಟದ ಮೇಲೆ ನಿಂತಿರೋದು ಯಾದಕ್ಕೆ ಅಂತಂದರೆ ಸ್ಥಳ ಪುರಾಣವನ್ನು ನಾವುಗಳು ನೋಡ್ತಾ ಹೋದರೆ ಭಕ್ತರಿಗೋಸ್ಕರನೇ ಅವಳು ನಿಂತಿರೋದು. ಭಕ್ತರನ್ನ ಉದ್ಧಾರ ಮಾಡಲಿಕ್ಕೆ, ಭಕ್ತರನ್ನ ಸಲಹುವುದಕ್ಕೋಸ್ಕರನೇ ಜಗನ್ಮಾತೆ ಧರೆಗಿಳಿದು ಬಂದಿರೋದು.
ಜಗನ್ಮಾತೆಗೆ ಭಕ್ತರೇ ಸರ್ವಶ್ರೇಷ್ಠ ಅಂತಂದು ಹೇಳ್ತಾಳೆ. ಆದ್ದರಿಂದ ಅಲ್ಲಿನ ಆಡಳಿತ ಮಂಡಳಿಯವರು ನಿರ್ಮಲವಾದ ಮನಸ್ಸಿನಿಂದ ಆ ಸಾವಿರ ಮೆಟ್ಟಿಲುಗಳನ್ನು ಹತ್ತಿ ಯಾರು ಬರ್ತಾರೋ ಅಂತಹ ಭಕ್ತರನ್ನ ಖಂಡಿತ ಯಾರೂ ತಡೆಯಬೇಡಿ. ಅಂತಹ ಭಕ್ತನಲ್ಲಿ ವಿಶೇಷವಾದ ಶಕ್ತಿ ಜಾಗೃತಿ ಇರುತ್ತೆ. ಅಂಥವರಿಗೆ ಆದಷ್ಟು ಬೇಗ ಶೀಘ್ರವಾಗಿ ಅಮ್ಮನ ದರ್ಶನವನ್ನು ಉಂಟು ಮಾಡೋದ್ರಿಂದ ಇಡೀ ನಮ್ಮ ನಾಡಿಗೂ ಸಹ ಅಮ್ಮನ ಕರುಣೆ ಉಂಟಾಗ್ತಾ ಹೋಗುತ್ತೆ ಅನ್ನೋದನ್ನು ಸಕಲ ಆಡಳಿತ ಮಂಡಳಿಯವರು ಸಹ ಎಚ್ಚೆತ್ತುಕೊಂಡು ಭಕ್ತರಿಗೋಸ್ಕರ ಅವರು ಸಂತೋಷದಿಂದ ಅಮ್ಮನ ದರ್ಶನವನ್ನು ತೆಗೆದುಕೊಳ್ಳುವ ಹಾಗೆ ಒಂದು ಸುವ್ಯವಸ್ಥೆಯನ್ನು ತಾವುಗಳೆಲ್ಲ ಮಾಡ್ತೀರಾ ಅನ್ನೋ ಒಂದು ಅಭಿಲಾಷೆಯಿಂದ ಶ್ರೀಮಠದಿಂದ ನಿಮ್ಮಲ್ಲಿ ಕೇಳ್ತಾ ಇದ್ದೀವಿ. ಇನ್ನು ಕಾಲಜ್ಞಾನದಲ್ಲಿ ನಾವುಗಳು ಹಿಂದಿನಿಂದ ತಿಳಿಸ್ತಾ ಬರ್ತಾ ಇದ್ವಿ. ಕಾಲಜ್ಞಾನ ಅನ್ನೋದು ಒಂದು ವೈಜ್ಞಾನಿಕವಾದ ಒಂದು ಶಾಸ್ತ್ರವಾಗಿದೆ. ಮುಂಬರುವ ಅಪಾಯಗಳನ್ನು ಮುಂಚಿತವಾಗಿ ತಿಳಿದು ಆ ಅಪಾಯಗಳಿಂದ ಹೇಗೆ ಪಾರಾಗೋದನ್ನು ಸಹ ಕಾಲಜ್ಞಾನ ತಿಳಿಸ್ತಾ ಬರ್ತಾ ಇದೆ. ಯಾಕಪ್ಪ ಅಂತಂದರೆ ಇದೇ ಮೇ ಹದಿನಾರರಲ್ಲಿ ಏಕದಂತ ಸಂಕಷ್ಟಹರ ಚತುರ್ಥಿಯಲ್ಲಿ ನಾವುಗಳು ತಿಳಿಸಿದ್ದೀವಿ, ತಾವುಗಳೆಲ್ಲ ಸಹ ನೋಡಬಹುದು. ಏನಪ್ಪ ಅಂತಂದರೆ ಆ ಸಂಕಷ್ಟಹರ ಚತುರ್ಥಿಯಲ್ಲಿ ನಾವು ತಿಳಿಸಿದ್ವಿ, ಚಾರ್ಧಾಮ್ ಯಾತ್ರೆಗೆ ಹೋಗುವವರು ತುಂಬ ಜಾಗರೂಕತೆಯಿಂದ ಹೋಗಬೇಕು. ಯಾಕಂದರೆ ಈ ವರ್ಷ ವಿಶ್ವಾವಸು ಸಂವತ್ಸರದಲ್ಲಿ ಅನೇಕ ರವಿ, ಶುಕ್ರ ಮತ್ತು ಬುಧರ ಸಂಯೋಗದಿಂದ ಅನೇಕ ವರುಣಾರ್ಭಟ ವಿಪರೀತ ಆಗಿರೋದ್ರಿಂದ ಮತ್ತು ಜಾಗತಿಕವಾಗಿ ಪಿಶಾಚ ಯೋಗ ನಡೀತಾ ಇರೋದ್ರಿಂದ ಅನೇಕ ದುರಂತಗಳು ಸಂಭವಿಸ್ತಾ ಹೋಗ್ತವೆ, ಭೂಕುಸಿತಗಳು ಉಂಟಾಗ್ತಾ ಹೋಗ್ತವೆ, ಮತ್ತು ಹಲವಾರು ವೈಮಾನಿಕ ನಷ್ಟಗಳು ಉಂಟಾಗೋದು. ನೋಡಿ, ತಾವುಗಳೆಲ್ಲ ಗಮನಿಸ್ತಾ ಹೋಗಿ ಮೇ ಹದಿನಾರರಿಂದ ಅನೇಕ ರೀತಿಯಿಂದ ಅಲ್ಲಿನ ಹೆಲಿಕಾಪ್ಟರ್ ದುರಂತದಲ್ಲಿ ಅನೇಕ ಎಮ್ ಎಲ್ ಎಗಳಿರಲಿ, ಎಮ್ ಎಲ್ ಸಿಗಳಿರಲಿ, ಅನೇಕರು ಸಹ ನಮ್ಮ ಕರ್ನಾಟಕದಿಂದ ಹೋಗಿ ಬಂದವರು ಸಹ ಪ್ರಾಣಾಪಾಯದಿಂದ ಆ ಭಗವಂತ ಕೇದಾರನಾಥನ ಅನುಗ್ರಹದಿಂದ ಸ್ವಲ್ಪದರಲ್ಲೇ ಪಾರಾಗಿ ಬಂದರು. ಆದ್ದರಿಂದ ನಾವು ನೀವೆಲ್ಲರೂ ಸೇರಿ ಆ ತಾಯಿ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡೋಣ. ನೋಡಿ, ಕಾಲಜ್ಞಾನವನ್ನು ಮುಂಚಿತವಾಗಿ ಅರಿತುಕೊಂಡು ನಾವುಗಳು ಮುನ್ನಡೆದು ನಮ್ಮ ಭಾರತವನ್ನು ವಿಶ್ವಗುರು ಭಾರತವನ್ನಾಗಿ ಮಾಡೋಣ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಇದೇ ಜುಲೈ ಆರರಂದು ಭಾನುವಾರ ಸಿದ್ಧ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಸಕಲ ಸದ್ಭಕ್ತರ, ಶಿಷ್ಯರ ಮತ್ತು ರಾಷ್ಟ್ರೀಯ ಐಕ್ಯತೆಗಾಗಿ ಮತ್ತು ಇಡೀ ನಮ್ಮ ಭರತ ಭೂಮಿಯನ್ನು ವಿಶ್ವಗುರುವನ್ನಾಗಿ ಮಾಡೋಣ. ಇಡೀ ವಿಶ್ವದಲ್ಲಿ ಶಾಂತಿಯ ವಾತಾವರಣ ಮೂಡಲಿ. ಹಲವಾರು ಕಡೆ ಉಂಟಾಗ್ತಾ ಇರುವ ಯುದ್ಧ ಭೀತಿಗಳು ದೂರವಾಗಿ ಇಡೀ ವಿಶ್ವದಲ್ಲಿ ಶಾಂತಿ ಪ್ರೇಮಗಳು ಉಂಟಾಗಲಿ ಅಂತಂದು, ಮತ್ತು ಯಾರ ಮನೆಯಲ್ಲಿ ಅನೇಕ ಕಷ್ಟ ನಷ್ಟಗಳು, ಸಾಲಬಾಧೆ, ಋಣಬಾಧೆ, ಉದ್ಯೋಗಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಸಿಗ್ತಾ ಇಲ್ಲ, ಸರ್ಕಾರಿ ಉದ್ಯೋಗಗಳ ಅನೇಕ ಪರೀಕ್ಷೆಗಳನ್ನು ಬರಿತಾ ಇದ್ರೂ ಆ ಪರೀಕ್ಷೆಯಲ್ಲಿ ಸಫಲತೆಗಳು ಸಿಗ್ತಾ ಇಲ್ಲ, ಮತ್ತು ಎಷ್ಟೇ ಮುಂದುವರೆದ್ರೂ ವ್ಯವಹಾರದಲ್ಲಿ ನಷ್ಟವನ್ನು ನಾವು ಅನುಭವಿಸ್ತಾ ಇದ್ದೀವಿ, ಏನೇ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ರೂ ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಉಂಟಾಗ್ತಾ ಇಲ್ಲ, ನಾನು ಎಷ್ಟೇ ಕಷ್ಟಪಟ್ಟರು ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದು ಇರ್ತೀರ ಅಂಥವರೆಲ್ಲ. ಯಾಕಂದರೆ ಎಷ್ಟೋ ಅಗ್ನಿಹೋತ್ರಗಳನ್ನು, ಪೂಜೆ ಪುನಸ್ಕಾರಗಳನ್ನು ಸಹ ಮಾಡಿದ್ರೂ ನಿಮ್ಮ ಜಾತಕದಲ್ಲಿರುವ ಅನೇಕ ದೋಷಗಳನ್ನು ಸರಿ ಮಾಡಿಕೊಂಡ್ರೂ ಸಹ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋರಿಗೆ ಯಾವ ರೀತಿಯಿಂದ ಅಭಿವೃದ್ಧಿಯನ್ನು ಹೊಂದಬಹುದು ಎಂಬುವ ಒಂದು ಸುಲಭ ಪರಿಹಾರಕ್ಕೋಸ್ಕರ ಇದೇ ಜುಲೈ ಆರರಂದು ಸಿದ್ಧ ಅಗ್ನಿಹೋತ್ರ ಎಂಬ ಮಹಾ ಕಾರ್ಯಕ್ರಮವನ್ನು ದಾವಣಗೆರೆಯ ತ್ರಿಶೂಲ್ ಕಲಾಭವನದಲ್ಲಿ ಏರ್ಪಡಿಸಲಾಗಿದೆ. ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಸಹ ಈ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತಾದಿಗಳು, ಧರ್ಮಾಭಿಮಾನಿಗಳು ಮತ್ತು ಸನಾತನ ಪರಂಪರೆಯ ಎಲ್ಲರೂ ಸಹ ಭಾಗವಹಿಸಿ ಈ ಸಿದ್ಧ ಅಗ್ನಿಹೋತ್ರವನ್ನು ಯಾವ ರೀತಿಯಿಂದ ಮಾಡಬೇಕು ಎನ್ನುವುದನ್ನು ಸವಿಸ್ತಾರವಾಗಿ ನಿಮಗೆ ತಿಳಿಸ್ತೀವಿ. ಯಾಕಂದರೆ ಈ ಅಗ್ನಿಹೋತ್ರವನ್ನು ಯಾವ ರೀತಿಯಿಂದ ಮಾಡಬೇಕು ಅನ್ನೋದನ್ನ ಒಂದು ವೈಜ್ಞಾನಿಕ ಪದ್ಧತಿಯಲ್ಲಿ ನಿಮಗೋಸ್ಕರ ತಿಳಿಸಿಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸಮಸ್ತರು ಭಾಗವಹಿಸಿ ಆ ಭಗವತಿಯ ಕೃಪೆಗೆ ಪಾತ್ರರಾಗಿ ಅಂತಂದು ತಿಳಿಸುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು, ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಮಸ್ತರಿಗೂ ಪರಮ ಮಂಗಳವನ್ನು ದಯಪಾಲಿಸಲಿ ಅಂತಂದು ನಿಮ್ಮೆಲ್ಲರಿಗೂ ಸಹ ಶುಭಾಶೀರ್ವಾದವನ್ನು ತಿಳಿಸ್ತಾ ಇದ್ದೀವಿ. ಓಂ ನಮಃ ಶಿವಾಯ.